Black and white ದಂಧೆ, ಕೋಟಿ ಹಣ ಲೂಟಿಗೆ ಸ್ಕೆಚ್. ಕತ್ತಲಲ್ಲಿ ಹಣ ದೋಚಿದ ಖದೀಮರು ಪೊಲೀಸರಿಗೆ ಲಾಕ್. ಬ್ಲ್ಯಾಕ್ ಅಂಡ್ ವೈಟ್ ದಂಧೆ ಹೆಸರಿನಲ್ಲಿ ಒಂದು ಕೋಟಿ ಹಣ ಲೂಟಿಗೆ ಸ್ಕೆಚ್ ಹಾಕಿದ್ದ ಮೂವರು ಖದೀಮರು ಜೈಲು ಪಾಲಾಗಿದ್ದಾರೆ. ಶ್ರೀನಿವಾಸ್, ಅಂಬರೀಶ್ ಹಾಗೂ ಮಾರ್ಟಿನ್ ಬಂಧಿತ ಆರೋಪಿಗಳು. ಈ ಚಾಲಾಕಿಗಳು ಚನ್ನಪಟ್ಟಣ ಮೂಲದ ಉದ್ಯಮಿ ಜಯಚಂದ್ರ ಎಂಬುವರಿಗೆ ನಮ್ಮದೊಂದು ಕಂಪನಿ ಇದೆ, ಅದಕ್ಕೆ ನಗದು ಬೇಕು, ನೀವು ಒಂದು ಕೋಟಿ ಬ್ಲ್ಯಾಕ್ ಮನಿ ನೀಡಿದ್ರೆ ನಿಮ್ಮ ಖಾತೆಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಹಣ ಟ್ರಾನ್ಸ್ಫರ್ ಮಾಡೋದಾಗಿ ನಂಬಿಸಿದ್ದಾರೆ. ಬ್ಲ್ಯಾಕ್ ಮನಿಗೆ ಬದಲಾಗಿ ವೈಟ್ ಮನಿ ಸಿಗೋದ್ರ ಜೊತೆಗೆ ಇಪ್ಪತ್ತು ಲಕ್ಷ ಕಮಿಷನ್ ಸಿಗುತ್ತೆ ಅನ್ನೋ ಆಸೆಗೆ ಜಯಚಂದ್ರ ಡೀಲ್ಗೆ ಓಕೆ ಎಂದಿದ್ದಾನೆ. ಮಾರ್ಚ್ ಒಂದನೇ ತಾರೀಕು ಬೆಂಗಳೂರಿನ ವಿದ್ಯಾರಣ್ಯಪುರದಲ್ಲಿರುವ ಕಚೇರಿಯೊಂದಕ್ಕೆ ಹಣದ ಜೊತೆಗೆ ಜಯಚಂದ್ರ ಬಂದಿದ್ದ. ಮೊದಲು ಅಕೌಂಟ್ಗೆ ಹಣ ಹಾಕಿ ಬಳಿಕ ನಗದು ಕೊಡೋದಾಗಿ ಹೇಳಿದ್ದ. ಆದ್ರೆ ಈ ವೇಳೆ ಕಚೇರಿಯಲ್ಲಿ ಕರೆಂಟ್ ತೆಗೆದು ಆರೋಪಿಗಳು ಕ್ಷಣ ಮಾತ್ರದಲ್ಲಿ ಜಯಚಂದ್ರ ಬಳಿ ಇದ್ದ ಒಂದು ಕೋಟಿ ಹಣ ಕಿತ್ತುಕೊಂಡು ಕತ್ತಲಲ್ಲೇ ಕಣ್ಮರೆಯಾಗಿದ್ದಾರೆ.
ಹಣವನ್ನು ಎಣಿಕೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಹಣವನ್ನು ಎತ್ಕೊಂಡು ಓಡ್ ಓಡಿ ಹೋಗಿರ್ತಾರೆ ಆರೋಪಿಗಳು. ಇದರ ತನಿಖೆಯನ್ನು ಕೈಗೊಂಡಂತಹ ನಾವು ಇದುವರೆಗೂ ನಾಲ್ಕು ಜನ ಆರೋಪಿಗಳನ್ನ ಬಂಧಿಸಿ ಸುಮಾರು ತೊಂಬತ್ತೆಂಟು ಲಕ್ಷ ಹಣವನ್ನು ವಶಕ್ಕೆ ಪಡೆದಿದ್ದೇವೆ.
ಮೋಸ ಹೋಗಿರೋದು ಅರಿವಾಗ್ತಾ ಇದ್ದಂತೆ ಜಯಚಂದ್ರ ಪೊಲೀಸರಿಗೆ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ತಕ್ಷಣ ಸ್ಥಳಕ್ಕೆ ದೌಡಾಯಿಸಿದ ಪೊಲೀಸರು ಏರಿಯಾ ಪೂರ್ತಿ ಸುತ್ತುವರೆದು ಕೆಲವೇ ಗಂಟೆಗಳಲ್ಲಿ ಕೋಟಿ ಹಣದ ಸಮೇತ ಮೂವರನ್ನ ಬಂಧಿಸಿದ್ದಾರೆ. ಪೊಲೀಸರು ಕೊಂಚ ನಿರ್ಲಕ್ಷ್ಯ ವಹಿಸಿದ್ರೂ ಕೋಟಿ ಹಣ ಕೈತಪ್ಪಿ ಹೋಗ್ತಾ ಇತ್ತು. ಕಮಿಷನ್ ಆಸೆ ತೋರಿಸುವ ವಂಚಕರ ಬಗ್ಗೆ ನೀವು ಕೂಡ ಜಾಗೃತಿ ವಹಿಸಬೇಕು. Manjunath, crime bureau, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.